ನೂರಾರು ಕೋಟಿ ಒಡತಿ ನಾನು. ನನ್ನ ತಂದೆ ನನಗೆ ಸಾಕಷ್ಟು ಆಸ್ತಿ ಮಾಡಿಟ್ಟಿದ್ದಾರೆ. ಆದರೆ ನನ್ನ ಮನಸ್ಸಿಗೆ ಅದರಿಂದ ನೆಮ್ಮದಿನೇ ಇಲ್ಲ. ಹೆಣ್ಣಿನ ಜೀವಕ್ಕೆ ಸುಖ ಸಿಗಬೇಕಾದ್ರೆ ಗಂಡಿನ ಆಸರೆ ಬೇಕೇ ಬೇಕು. ನಾನು ಅವತ್ತು ಪ್ರಪೋಸ್ ಮಾಡಿದ್ದೆ, ಆದರೆ ಒಂದೇ ವಾರದಲ್ಲಿ ಹೇಳ್ತೀನಿ ಅಂತ ಗಜೇಂದ್ರ ಇನ್ನೂ ಒಂದು ತಿಂಗಳಾದರೂ ಹೇಳಿಲ್ಲ. ಯಾಕೋ ಏನೋ. ಯಾರೋ ಬರ್ತಾ ಇದ್ದಾರೆ, ಬರಲಿ, ಅವರನ್ನು ಮಾತಾಡ್ಸಿದ್ರಾಯ್ತು. ಹಲೋ ಮಿಸ್ಟರ್, ಸ್ವಲ್ಪ ನಿಂತ್ಕೊಳ್ಳಿ.
ಯಾಕೆ ಮೇಡಮ್ ನನ್ನನ್ನು ತಡೆದು ನಿಲ್ಲಿಸಿದಿರಿ?
ಒಂದು ಸುಂದರವಾದ ಒಂಟಿ ಹೆಣ್ಣು ಕಣ್ಣು ಕುಕ್ಕೋ ಹಾಗೆ ನಿಮ್ಮ ಕಣ್ಣು ಮುಂದೆ ನಿಂತ್ಕೊಂಡಿದ್ರು, ಹಾಗೆ ಹೊರಟಿದ್ದೀರಲ್ಲ ಅಂತ.
ಅರಳುವ ಹೂವು ಇನ್ನೊಬ್ಬರು ನೋಡಲಿ ಎಂದು ಅರಳುವುದಿಲ್ಲ, ಇನ್ನೊಬ್ಬರು ನೋಡಲಿ ಎಂಬ ಭಾವನೆ ಕೂಡ ಅದಕ್ಕಿರುವುದಿಲ್ಲ. ಕಣ್ಣು ಕುಕ್ಕಿಸುವ ಪರಸ್ತ್ರೀಯನ್ನು ನೋಡುವ ಮನೋಭಾವನೆ ಕೂಡ ನನ್ನದಲ್ಲ.
ಅಂದ್ರೆ ನಿಮ್ಮ ಮಾತಿನ ಅರ್ಥ ನನ್ನ ಭಾವನೆ ಒಳ್ಳೇದಲ್ಲ, ಈ ನಿಮ್ಮ ಆದರ್ಶ ಒಳ್ಳೇದು ಅಂತ ಹೇಳ್ತಾ ಇದ್ದೀರಾ? ಆದರ್ಶ, ನಿಮ್ಮ ಒಳ್ಳೆಯ ಗುಣ ಯಾವತ್ತೂ ನಿಮ್ಮನ್ನ ಈ ಕಲಿಕಾಲದಲ್ಲಿ ಒಂಟಿಯಾಗೇ ಇರಿಸುತ್ತೆ.
ಒಂಟಿಯಾಗಿಸುವುದು ಕಲಿಕಾಲವಲ್ಲ, ಕಾಮಾಲೆ ಕಣ್ಣಿಗೆ ನೋಡುವುದೆಲ್ಲವೂ ಹಳದಿಯಾಗೆ ಕಾಣುತ್ತದೆ. ನೋಡುವ ದೃಷ್ಟಿ ಸರಿಯಾಗಿದ್ದರೆ ಸಾಕು, ಎಲ್ಲದು ಒಳ್ಳೆಯದೇ ಕಾಣುತ್ತೆ.
ನೋಡಿ, ಈಗಿನ ಕಾಲದಲ್ಲಿ ಮನುಷ್ಯ ಒಳ್ಳೆತನದಿಂದ ಬದುಕಿದ್ರೆ ಅವನನ್ನ ದಡ್ಡ ಅಂತಾರೆ. ಅದೇ ಮೋಸ ಮಾಡಿ ಬದುಕಿದ್ರೆ ಅವನನ್ನ ಬುದ್ಧಿವಂತ ಅಂತ ಹೇಳ್ತಾರೆ. ನೀವು ಇದೇ ರೀತಿ ಹೇಳ್ತಾ ಇದ್ರೆ ಈಗಿನ ಕಾಲದಲ್ಲಿ ಮನುಷ್ಯ ಕೆಟ್ಟವನಾಗಿ ಬದುಕುವುದೇ ಒಳ್ಳೇದು ಅಂತ.
ಒಳ್ಳೆಯತನಕ್ಕೆ ಬೆಲೆ ಸಿಗುವುದಿಲ್ಲವೆನ್ನೋದು ಎಷ್ಟೇ ಸತ್ಯನೋ, ಒಳ್ಳೆಯತನ ನಮ್ಮ ಕೈ ಬಿಡುವುದಿಲ್ಲವೆನ್ನೋದು ಅಷ್ಟೇ ಸತ್ಯ. ನೋಡಿ ಮೇಡಮ್, ನಿಮ್ಮಂತ ಸ್ತ್ರೀಯರಿಂದ ಬುದ್ಧಿ ಹೇಳಿಸಿಕೊಳ್ಳುವಷ್ಟು ಮೂರ್ಖ ನಾನಲ್ಲ. ಸುಮ್ಮನೆ ಈ ಗಜೇಂದ್ರನನ್ನು ಕೆಣಕಬೇಡಿ. ನಿಮ್ಮ ಪರಿಚಯವೂ ಕೂಡ ನನಗಿಲ್ಲ.
ನೋಡಿ, ನಾನು 100 ಕೋಟಿಯ ಒಡತಿ. ನನ್ನ ಹೆಸರು ಮೋನಿಕಾ ಅಂತ. ನನಗೆ ಗರ್ವದಿಂದ ಮಾತನಾಡ್ತೀಯ ನೀನು?
ನಿಯತ್ತಿನಿಂದಿರುವವರು ಯಾವಾಗಲೂ ಗರ್ವದಿಂದಲೇ ಮಾತನಾಡುತ್ತಾರೆ. ಅವರಿಗೆ ನಟಿಸಲು ಬರುವುದಿಲ್ಲ, ಯಾರ ಮುಂದೆ ತಲೆ ಬಾಗುವುದಿಲ್ಲ. ಈ ಕರುನಾಡಿನ ಕುವರ ಗಜೇಂದ್ರ 100 ಕೋಟಿ ಒಡತಿ ಎಂದು ಮನ ಬಂದಂತೆ ಮಾತು ನೋಡಿದ್ದು ಹೋದರು.
ಏನು ಗರ್ವದಿಂದ ಮಾತನಾಡಿದ್ರೆ ನನ್ನನ್ನ ಏನ್ ಮಾಡ್ತೀಯಾ ಅಂತ ಕೇಳ್ತಾ ಇದೀಯಾ? ನೋಡು, ಹೆಣ್ಣು ಮನಸ್ಸು ಮಾಡಿದ್ರೆ ಏನು ಬೇಕಾದ್ರೂ ಮಾಡಬಲ್ಲಳು. ನಿನ್ನನ್ನ ನನ್ನ ಗುಲಾಮನಳಾಗಿ ಮಾಡ್ಕೊಳ್ತೀನಿ. ಹೆಣ್ಣನ್ನ ಅಷ್ಟೊಂದು ಅಸಾಧ್ಯವಾದ ಹೆಣ್ಣು ಅಂತ ಭಾವಿಸೋದಕ್ಕೆ ಹೋಗ್ಬೇಡ.
ಆಕಾಶ ಎಷ್ಟೇ ಅಗಲವಾದರೂ ನಕ್ಷತ್ರಕ್ಕೆ ಬೆಲೆ ಜಾಸ್ತಿ. ಮನುಷ್ಯ ಎಷ್ಟೇ ಸಿರಿವಂತನಾದರೂ ಅವನ ಗುಣಕ್ಕೆ ಬೆಲೆ ಜಾಸ್ತಿ. ನಾನು ಸ್ತ್ರೀ ಎಂದು ಜಂಬದಿಂದ ಮಾತನಾಡಿದ್ದೆ ಆದರೆ ಅದು ಸ್ತ್ರೀ ಕುಲಕ್ಕೆ ಅವಮಾನ, ಅದು ನಿನ್ನಂತ ಸ್ತ್ರೀಯರಿಂದಲೇ.
ನನ್ನಂಥ ಸ್ತ್ರೀಯರಿಂದಲೇ ಗಂಡಿಗೆ ಜನ್ಮ ಅನ್ನೋದನ್ನ ಮರೆತಂತೆ ಕಾಣತ್ತೆ.
ಪುರುಷರಿಂದಲಿಗೆ ಸ್ತ್ರೀಯರಿಗೆ ಜನ್ಮದಾತೆ ಎಂಬ ಪಟ್ಟ ಸಿಕ್ಕಿರೋದು ನಿನಗಿನ್ನೂ ಗೊತ್ತಿಲ್ಲ ಅಂತ ಕಾಣುತ್ತೆ.
ಪುರುಷರಿಂದಲೇ ಹೆಣ್ಣಿಗೆ ಜನ್ಮದಾತೆ ಅನ್ನೋ ಪಟ್ಟ ಸಿಕ್ಕಿದ್ದು ನಿಜ. ಆದ್ರೆ ಮಡಿಕೆ ಇಲ್ಲದೆ ಅಡಿಗೆ ಮಾಡೋದಾದ್ರೂ ಹೇಗೆ ಅಂತ ಗೊತ್ತಾ ನಿಮಗೆ?
ಆ ಮಡಿಕೆಯಲ್ಲಿ ಅಕ್ಕಿ ಹಾಕಿದಾಗಲೇ ಅನ್ನವಾಗುತ್ತದೆ ಮೋನಿಕಾ. ಗಂಡು ಹೆಣ್ಣಿನ ಸಮ್ಮಿಲನದಿಂದ ಜನನವಾಗುವುದು. ಹೆಣ್ಣನ್ನು ಕೀಳಾಗಿ ನೋಡುವ ಖಳನಾಯಕ ನಾನಲ್ಲ.
ಸರಿ ಬಿಡಿ, ಈಗಲಾದ್ರೂ ಗಂಡಿಗೆ ಸರಿ ಸಮಾನವಾದವಳು ಹೆಣ್ಣು ಅಂತ ಒಪ್ಕೊಂಡ್ರಲ್ಲ, ನಾನೆಲ್ಲಿ ನೀವು ತುಂಬಾ ಒರಟ ಅಂತ ಅಂದ್ಕೊಂಡಿದ್ದೆ. ನಿಮ್ಮಂಥವ್ರು ಹೆಣ್ಣು ಮಕ್ಕಳಿಗೆ ಹೆಣ್ಣು ಮಕ್ಕಳ ಮನಸ್ಸನ್ನ ಅರ್ಥ ಮಾಡ್ಕೊಂಡು ಹೋದ್ರೆ ಹೆಣ್ಣಿನ ಜೀವನದಲ್ಲಿ ಶತ್ರುಗಳೇ ಇರೋದಿಲ್ಲ.
ತಪ್ಪು ತಿಳಿದುಕೊಂಡಿರುವ ಮೋನಿಕಾ, ಹೆಣ್ಣಿಗೆ ಹೆಣ್ಣೆ ಶತ್ರು ಹೊರತು ಗಂಡಲ್ಲ. ಗಂಡು ಎಂದರೆ ಹೆಣ್ಣು ಎಂಬ ಹೂವನ್ನು ರಕ್ಷಿಸುವ ಮುಳ್ಳೆ ಹೊರತು ಸಾಕಿದ ಗಿಳಿಯನ್ನೇ ಕಟುಕುವ ಗಿಡುಗನಲ್ಲ. ಯಾವುದೋ ಒಂದು ಲಿಂಬೆ ಹಣ್ಣಿನ ರಸ ಸಾವಿರಾರು ಲೀಟರ್ ಒಡೆದ ಹಾಲನ್ನೇ ಹಾಳು ಮಾಡುತ್ತದೆ.
ಹಾಗಂತ ಹೆಣ್ಣು ಕುಲವೇ ಗಂಡ ಕುಲವೇ ಕೆಟ್ಟವರೆಂದು ಭಾವಿಸಬೇಡಿ.
ಅಬ್ಬ, ಇವರೆಂಥ ಭಾವನಾ ಮೂರ್ತಿ! ಹೆಣ್ಣಿನ ಮೇಲೆ ಅದೆಷ್ಟೊಂದು ಅಕ್ಕರೆ, ಎಷ್ಟೊಂದು ಪ್ರೀತಿ, ಕಾಳಜಿ. ಆಕಾಶದಿಂದ ಭೂಮಿಗೆ ಮಳೆ ಬಿದ್ದರೆ ಅದು ಪರಿಪೂರ್ಣ ಅಂತ ಹೇಳ್ತಾರೆ. ಹೆಣ್ಣಿನ ಜೀವನಕ್ಕೆ ಗಂಡಿನ ಆಸರೆ ಇದ್ದರೆ ಪರಿಪೂರ್ಣ ಅಂತ ಈ ನನ್ನ ಮನಸ್ಸು ಹೇಳುತ್ತೆ.
ನನ್ನೊಲವೇ ನೀ ಬಾ, ನನ್ನ ಚಲುವೇ ಬಳಿ ಬಾರೆ, ಬಳಿ ಬಂದು ಸಿಹಿ ಮುತ್ತು ನೀಡು, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೆ ನನ್ನ ಸನಿಹಕ್ಕೆ. ಓ ಗೆಳತಿ ನನ್ನ ಒಡತಿ, ಓ ಗೆಳತಿ ನನ್ನ ಒಡತಿ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀ ನೀಡು. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರಿ ನನ್ನ ಸನಿಹಕ್ಕೆ, ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರಿ ನನ್ನ ಸನಿಹಕ್ಕೆ.
ಓ ಗೆಳೆಯ ನನ್ನ.
ಒಡೆಯ, ಓ ಗೆಳೆಯ, ನನ್ನ ಒಡೆಯ, ನನ್ನ ಬಾಳಿಗೆ ಬೆಳಕಾದೆ ನೀ, ನನ್ನ ಉಸಿರಿಗೆ ಉಸಿರಾದೆ ನೀ, ನೀಡು ನೀಡು.
ಹೌದಾ?
ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೋ ನನ್ನ ಸನಿಹಕ್ಕೆ. ಸಿಹಿ ಮುತ್ತಿನ ಕಾಣಿಕೆ, ನೀ ಬಾರೋ ನನ್ನ ಸನಿಹಕ್ಕೆ. ಇನ್ನು ನಾನು ಇದುವರೆಗೂ ಕಂಡದ್ದು ಕನಸ?
ಹಲೋ ಮೋನಿಕಾರವರೇ, ಬಹಳ ಗಾಢವಾದ ವಿಚಾರದಲ್ಲಿ ಇರುವಂತೆ ಕಾಣುತ್ತದೆ ಅಲ್ಲವೇ?
ಒಂದು ಹೆಣ್ಣಿನ ಮನಸ್ಸಿನ ಭಾವನೆ ಅದು ನಿಮ್ಮಂಥ ಗಂಡಸರಿಗೆ ಹೇಗೆ ಅರ್ಥ ಆಗಬೇಕು ಹೇಳಿ?
ನಿಮ್ಮ ಮಾತಿನ ಅರ್ಥವೇ ನನಗೆ ಗೊತ್ತಾಗುತ್ತಿಲ್ಲ. What you say?
ನೋಡಿ, ನಿಮಗೆ ನನ್ನ ಪ್ರೀತಿ ಅರ್ಥನೇ ಆಗಲಿಲ್ಲ ಅಲ್ಲ. ನಾನು ನಿಮಗೆ ಹೇಳಿ ಒಂದು ವಾರದಲ್ಲೇ ನನ್ನ ಪ್ರೀತಿಯ ವಿಷಯನ ತಿಳಿಸ್ತೀನಿ ಅಂತ ಒಂದು ತಿಂಗಳಾದರೂ ಬರಲಿಲ್ಲ. ಯಾಕೆ? ನನ್ನ ಹಿಂದೆ ಹತ್ತಾರು ಗಂಡಸರು ಬಿದ್ದರು, ನಾನು ಮಾತ್ರ ನಿಮ್ಮನ್ನೇ ಮನಸಾರೆ ಪ್ರೀತಿ ಮಾಡ್ತೀನಿ ಅಂತ ಹೇಳಿದೆ. ನನ್ನಲ್ಲಿ ನಿಮಗೇನು ಕೊರತೆ ಆಗದೆ ನೀವು ನನ್ನನ್ನು ಯಾಕೆ ಒಪ್ಕೊಳ್ಳಿಲ್ಲ ಅಂತ ಹೇಳಿ.
ಓಹೋ, ಆ ವಿಷಯನಾ? I am so sorry Monica, ನನ್ನ ಎಕ್ಸಾಮ್ ಇದ್ದುದರಿಂದ ನಿಮ್ಮನ್ನು ಭೇಟಿಯಾಗಲು ಆಗಲಿಲ್ಲ.
ಈಗ ಭೇಟಿಯಾಗಿದ್ದೀರಲ್ಲ, ಈಗಲಾದರೂ ನಿಮ್ಮ ನಿರ್ಧಾರನ ಹೇಳಿ.
ಏನು ಹೇಳಬೇಕೆನ್ನುವುದು ತಿಳಿಯಲಾಗಿದೆ ಮೋನಿಕಾರವರೇ. ನೀವು ಕೋಟ್ಯಾಧಿಪತಿ ಏಕೈಕ ಪುತ್ರಿ, ನಾನು ಮಧ್ಯಮ ವರ್ಗದವನು, ಒಬ್ಬ ಬಡ ರೈತನ ತಮ್ಮ. ಅಂದ ಮೇಲೆ ಆಕಾಶ ಭೂಮಿ ಒಂದಾಗಲು ಸಾಧ್ಯವೇ?
ನೋಡಿ, ಪ್ರೀತಿಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡಿಕೊಳ್ಳೇಬೇಕು. ಹೆಣ್ಣಿನ ಮನಸ್ಸನ್ನ ಅರ್ಥ ಮಾಡಿಕೊಂಡು ಪ್ರೀತಿ ಕೊಟ್ಟರೆ ಬದುಕಿನಲ್ಲಿ ಬೆಳಕಿರುತ್ತೆ, ಇಲ್ಲ ಅಂದ್ರೆ ಜೀವನದಲ್ಲಿ ಕತ್ತಲೆ ಇರುತ್ತೆ. ಯಾಕೆ ನೀವು ನನ್ನ ಹೃದಯನ ಅರ್ಥ ಮಾಡ್ಕೊಳ್ತಿಲ್ಲ ಅಂತ?
ವಿಶಾಲವಾದ ಹೃದಯ ಆಕಾಶವು ಚಂದ್ರನ್ನು ಪ್ರೀತಿಸಿತು, ಆದರೆ ಆ ಚಂದ್ರ ನಕ್ಷತ್ರಗಳ ಬೆನ್ನ ಹಿಂದೆ ಹೊರಟ.
ಅರಿಯದೇ ಆದ ಪ್ರೀತಿಗೆ ನೊಂದು ಆಕಾಶವು ಈಗಲೂ ಕೂಡ ತನ್ನ ಕಣ್ಣಿನ ಮಳೆಯ ರೂಪದಲ್ಲಿ ಸುರಿಸುತ್ತಿದೆ. ಕ್ಷಣಿಕ ಸುಖಕ್ಕಾಗಿ ಆತುರ ಪಟ್ಟು ಜೀವನ ಪರ್ಯಂತ ನೋವು ಸರಿಯಲ್ಲ. ನೋಡು ಮೋನಿಕಾ, ಈ ವಿಷಯನ ಇಲ್ಲಿಗೆ ಬಿಟ್ಟು ಬಿಡು.
ನೋಡಿ, ದಯವಿಟ್ಟು ನೀವು ಹೀಗೆಲ್ಲ ಮಾತನಾಡಬೇಡಿ. ನೀವು ಹೀಗೆ ಮಾತನಾಡಿ ನನ್ನನ್ನು ನಿರಾಕರಿಸಿದ್ರೆ ನಾನು ಖಂಡಿತವಾಗ್ಲೂ ಬದುಕಿರಲ್ಲ.
ಹಾಗೆಲ್ಲ ಮಾತನಾಡಬೇಡ ಮೋನಿಕಾ, ನಿಮ್ಮ ಹೃದಯ ನೋಯಿಸಲಾರೆ. ನಿಮ್ಮ ಇಷ್ಟದಂತೆ ಆಗಲಿ.
ಅಬ್ಬಾ, ಆ ದೇವರು ಕೊನೆಗೂ ನನ್ನ ಮೇಲೆ ಕರುಣೆ ತೋರಿಸಿದ ಅಂತ ಕಾಣಿಸುತ್ತೆ. ನೀವು ನನ್ನ ಪ್ರೀತಿಗೆ ಒಪ್ಕೊಂಡ್ರಲ್ಲ, ನನಗಷ್ಟೇ ಸಾಕು. ಈ ಸಂತೋಷಕ್ಕೆ ನಿಮ್ಮ ಮುಖದಲ್ಲಿ ಸದಾ ಆಕಾಶದಲ್ಲಿರುವ ನಕ್ಷತ್ರದಂತೆ ನಗು ಹೊಳಿತಾ ಇರಲಿ ಅಂತ ಆ ದೇವರಲ್ಲಿ ನಾನು ಬೇಡ್ಕೊಳ್ತೇನೆ.
ನಾನು ನಿಮ್ಮ ಅಂದಕ್ಕೆ ಬೆರಗಾಗಿಲ್ಲ, ನಿಮ್ಮ ಮಾತಿಗೆ ಮರುಳಾಗಿಲ್ಲ. ಗುಣದಲ್ಲಿ ಬಲು ಎತ್ತರವಾದೆ, ನನ್ನ ಹೃದಯಕ್ಕೆ ನೀ ಹತ್ತಿರವಾದೆ. ಹಾ, ಇದು ಸಂತೋಷಕ್ಕೆ ಹೊರಹೊಮ್ಮಲಿ ನನ್ನ ಮಧುರ ಕಂಠದಿಂದ ಒಂದು ಸುಮಧುರ ಗೀತೆ.
ಸರಿ ಸರಿ.
ಓ ಪ್ರಿಯತಮೇ ಬಾ ಪ್ರಿಯತಮೇ ಬಾ ಪ್ರಿಯತಮೇ. ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಪ್ರಿಯ ದರುಶಣಿ ಮಂದಾಕಿನಿ,
ಪ್ರಿಯದರ್ಶಿನಿ
ಮಂದಾಕಿನಿ.
ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಓ ಪ್ರಿಯತಮ ಬಾ ಪ್ರಿಯತಮ, ಓ ಪ್ರಿಯತಮ ಬಾ ಪ್ರಿಯತಮ.
ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ, ಪ್ರಿಯದರ್ಶಿನಿ ಮಂದಾಕಿನಿ, ಪ್ರಿಯದರ್ಶಿನಿ ಮಂದಾಕಿನಿ.
ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ.
ನಿನ್ನಯ ಪ್ರೇಮದ ಸುಳಿಯಲ್ಲಿ ನೆಲೆಸಿದೆ ನಾ ಅಂದದಲ್ಲಿ.
ನೆನೆಸಿದೆ ನಾನು ಅಂದದಲ್ಲಿ.
ಹೃದಯವು ಮೀಟಿದೆ ಮನದಲ್ಲಿ, ಶೃಂಗಾರ ಕಾವ್ಯಕ್ಕೆ ಶ್ರುತಿಯಾಗಿ.
ಪ್ರಿಯದರ್ಶಿನಿ
ಪ್ರಿಯದರ್ಶಿನಿ
ಮಂದಾಗಿ,
ಮಂದಾಕಿನಿ,
ಪ್ರಿಯದರ್ಶಿನಿ
ಪ್ರಿಯದರ್ಶಿನಿ ಮಂದಾಕಿನಿ.
ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ. ಹೃದಯವು ಹೃದಯವು ಒಂದಾಗಿ ಪ್ರೀತಿಯ ಬೆಸುಗೆ ಬಿಗಿಯಾಗಿ.
ಪ್ರಿಯದರ್ಶಿನಿ ಮಂದಾಕಿನಿ,
ಪ್ರಿಯದರ್ಶಿನಿ.
ಪ್ರಿಯದರ್ಶಿನಿ ಮಂದಾಕಿನಿ.
ಲುಕ್ ಮೋನಿಕಾ, ನಾನು ನಿಮ್ಮ ಪ್ರೀತಿಯನ್ನು ಒಪ್ಪಿಕೊಂಡೆ. ಆದರೆ ನನ್ನ ಅಣ್ಣ ನಮ್ಮಿಬ್ಬರ ಪ್ರೀತಿಗೆ ಒಪ್ಪಿಗೆ ಕೊಡಬೇಕಲ್ಲ.
ಅಲ್ಲ, ನಿಮ್ಮ ಅಣ್ಣ ಒಪ್ಪಿಗೆ ಕೊಡೋದಿಲ್ಲ ಅಂತ ಜೀವನ ಪೂರ್ತಿ ಹೀಗೆ ಕೊರಗ್ತಾ ಇದ್ಬಿಡ್ತೀರಾ? ನೋಡಿ, ನಾವಿಬ್ರು ಹೋಗಿ ಆದಷ್ಟು ಬೇಗ ರಿಜಿಸ್ಟರ್ ಮ್ಯಾರೇಜ್ ಮಾಡ್ಕೊಂಡು ಬಿಡೋಣ. ಆಗ ನಿಮ್ಮ ಮನೆಯಲ್ಲಿ ನಿಮ್ಮ ಅಣ್ಣ ಅತ್ತಿಗೆ ಒಪ್ಕೊಳ್ಳೇಬೇಕಲ್ಲ.
ಹೋಗೋಣವೇ?
ಹೋಗೋಣ?
ಬನ್ನಿ.
ಸರಿ ಬನ್ನಿ.